ಅವರ ಸಹಕಾರದಿಂದ ಅವರು ಯಶಸ್ವಿಯಾಗಿ ಅವ್ರು ಕಾ ಹಾಕಿರ್ತಕ್ಕಂಥ ಕೈ ಹಾಕಿರ್ತಕ್ಕಂಥದ್ದಕ್ಕೆ ದೇವರು ಮತ್ತು ಜನ ಕೈ ಹಿಡಿದು ನಿಲ್ಲಿಸಬೇಕು ಅಂತ ಹೇಳಿ ನನ್ನ ವಿನಯಪೂರ್ವಕವಾಗಿ ಮತ್ತು ನಮ್ರತೆಯಿಂದ ನಮ್ಮ ಈ ಭಾಗದ ಜನಕ್ಕೆ ಪ್ರಾರ್ಥನೆ ಮಾಡ್ತೀನಿ.
ಪುರದ ಆನಂದಪುರದಿಂದ ಮಾರಗೊಂಡನಹಳ್ಳಿ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಆರಂಭಿಸಿರುವ ಶ್ರೀ ಕೃಷ್ಣ ಸಾಗರ್ ಸಸ್ಯಾಹಾರಿ ಹೋಟೆಲ್ ಅನ್ನು ಖ್ಯಾತ ನಟ ಹಾಗೂ ಮಾಜಿ ಶಾಸಕರಾದ ಕುಮಾರ್ ಬಂಗಾರಪ್ಪ ಉದ್ಘಾಟನೆ ಮಾಡಿದರು. ನಂತರ ಕುಮಾರ್ ಬಂಗಾರಪ್ಪನವರು ಶ್ರೀ ಕೃಷ್ಣ ಸಾಗರ್ ಹೋಟೆಲ್ನಲ್ಲಿ ಆಯೋಜನೆ ಮಾಡಿದ್ದ ವಿಶೇಷ ಪೂಜೆ ಹಾಗೂ ಹೋಮದಲ್ಲಿ ಪಾಲ್ಗೊಂಡು ಅರ್ಚಕರ ಆಶೀರ್ವಾದ ಪಡೆದು ಹೋಟೆಲ್ ಮಾಲೀಕರಿಗೆ ಶುಭಾಶಯ ಕೋರಿದರು.
ಅಣ್ಣ,
ಹೋಟೆಲ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜನಧ್ವನಿ ಮಹೇಶ್, ಶ್ರೀ ನಂದಕುಮಾರ್ ಸ್ವಾಮೀಜಿ, ಮಾಲೀಕರಾದ ಉಮೇಶ್ ಹಾಗೂ ಅವರ ಕುಟುಂಬ ವರ್ಗ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ಇತರರು ಹಾಜರಿದ್ದರು.
ನಮ್ಮ ಜಿಲ್ಲೆಯವರು, ಶಿವಮೊಗ್ಗ ಜಿಲ್ಲೆಯವನವರು, ಸೊರಬ ತಾಲೂಕಿನವರು, ನಮ್ಮ ಊರಿನ ಹುಡುಗರು ಈ ಭಾಗಗಳಿಗೆ ಬೆಂಗಳೂರಿನಲ್ಲಿ ಬಂದ್ಬಿಟ್ಟು ನೆಲೆಸಿ ಜೀವನವನ್ನು ಸಾಧಿಸಬೇಕು ಮತ್ತು ಯಶಸ್ವಿಯಾಗಿ ಅವರ ಮೂಲ ತಂದೆ ತಾಯಿಗಳನ್ನು ಮತ್ತು ಬಂಧು ಬಳಗಗಳನ್ನು ಎಲ್ಲರನ್ನೂ ಕೂಡ ಜೊತೆಗೂಡಿಕೊಂಡು ಮುಂದಿನ ಜೀವನ ಸುಖಮಯವಾಗಿ ಸಾಗಿಸ್ಬೇಕಂತೇಳಿ ದುಡಿಯತಕ್ಕಂಥ ಒಂದೇ ಉದ್ದೇಶದಿಂದ ಇವತ್ತು ಶ್ರೀಕೃಷ್ಣ ಉಪ ಶ್ರೀ ಶ್ರೀಕೃಷ್ಣ ಸಾಗರ್ ಅಂತ ಹೇಳಿ ಇಲ್ಲಿ ನಮ್ಮ ಮಾರ್ಗುಂಡನ ಹಳ್ಳಿ
ಮಾಜಿ ಶಾಸಕರಾದ ಕುಮಾರ್ ಬಂಗಾರಪ್ಪನವರು ಪ್ರತಿಕ್ರಿಯೆ ನೀಡಿದರು.
ಮಾರ್ಗೊಂಡಳ್ಳಿ.
ಮಾರ್ಗುಂಡನ ಹಳ್ಳಿಗೆ ಇಲ್ಲಿವರೆಗೂ ಬಂದು ಇವತ್ತು ದೇವರು ಅವರಿಗೆ ನೆಲೆಯನ್ನು ಮಾಡಿಕೊಟ್ಟಿದ್ದಾನೆ. ಈ ಭಾಗದ ಜನರು ಅವರಿಗೆ ಆಶೀರ್ವಾದ ಮಾಡಬೇಕು ಮತ್ತು ಎಲ್ಲರ ಸಹಕಾರದಿಂದ ಅವರು ಯಶಸ್ವಿಯಾಗಿ ಅವ್ರು ಕಾ ಹಾಕಿರ್ತಕ್ಕಂಥ ಕೈ ಹಾಕಿರ್ತಕ್ಕಂಥದ್ದಕ್ಕೆ ದೇವರು ಮತ್ತು ಜನ ಕೈ ಹಿಡಿದು ನಿಲ್ಲಿಸಬೇಕು ಅಂತ ಹೇಳಿ ನನ್ನ ವಿನಯಪೂರ್ವಕವಾಗಿ ಮತ್ತು ನಮ್ರತೆಯಿಂದ ನಮ್ಮ ಈ ಭಾಗದ ಜನಕ್ಕೆ ಪ್ರಾರ್ಥನೆ ಮಾಡ್ತೀನಿ. ದೇವರವರಿಗೆ ಎಲ್ಲ ಸೌಭಾಗ್ಯಗಳನ್ನು ಕರುಣಿಸಲಿ, ಉಮೇಶ್ ಅವರಿಗೆ ಮತ್ತು ಅವರ ಎಲ್ಲ ಸಂಗಡಿಗರಿಗೆ, ಬಳಗಕ್ಕೆ, ಈ ಭಾಗದ ಜನಕ್ಕೂ ಕೂಡ ಎಲ್ಲ ಸುಖ ಶಾಂತಿ ನೆಮ್ಮದಿಯನ್ನು ದೇವರು ಕರುಣಿಸಲಿ ಅಂತೇಳಿ ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ದಿನದಲ್ಲಿ ನಾವು ನೋಡ್ತಾ ಇದ್ದೀವಿ, ಹೊರ ರಾಜ್ಯಗಳಿಂದ ಬಂದು ಇಲ್ಲಿ ಹೋಟ್ಲುಗಳನ್ನ ಮಾಡೋರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ನೋಡ್ತಾ ಇರ್ತೀವಿ.
ಶ್ರೀ ಕೃಷ್ಣ ಸಾಗರ್ ಹೋಟೆಲ್ ಕುರಿತು ಜನಧ್ವನಿ ಮಹೇಶ್ ಪ್ರತಿಕ್ರಿಯೆ ನೀಡಿದರು.
ಅದೇ ನಿಟ್ಟಿನಲ್ಲಿ ಕಷ್ಟಪಟ್ಟು ಬೆಳೆದು ಏನಾದರೂ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಜೀವನ ಮಾಡಬೇಕು ಅನ್ನೋದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡ್ತಾ ಇಲ್ಲ ಕೆಲವರು. ಅರ್ಥ ಮಾಡ್ಕೊಬೇಕಾದ್ರು ನೋಡಿ, ಇವತ್ತು ಇಲ್ಲಿರೋಂಥ ಲೋಕಲಲ್ಲಿರೋಂಥ ಹುಡುಗರನ್ನ ಕೆಲ್ಸಕ್ಕೆ ತೊಗೊಂಡು ನಮ್ಮ ಹುಡುಗರನ್ನ ನಾವು ಬೆಳೆಸ್ಬೇಕು, ಅದ್ರ ಜೊತೆಲಿ ನಾವು ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ಶ್ರೀಕೃಷ್ಣ ಸಾಗರು ಮಂಗಳೂರು ಸ್ಟೈಲಲ್ಲಿ ಒಂದು ವಿಶೇಷವಾಗಿ ಮಾರ್ಗೊಂಡನಹಳ್ಳಿ ರಸ್ತೆಯಲ್ಲಿ ಒಂದು ಅದ್ಧೂರಿಯಾಗಿ ಒಂದು ಹೋಟ್ಲು ಸಹ ಓಪನ್ ಮಾಡಿರ್ತಾರೆ. ಈ ಒಂದು ಹೋಟ್ಲು ಓಪನಿಂಗ್ಗೆ ಸಣ್ಣ ಪುಟ್ಟ ಸೇವೆ ಮಾಡೋದನ್ನ ಗುರುತಿಸಿ ನಮ್ಮನ್ನ ಪ್ರೀತಿಯಿಂದ ಬರಬೇಕು ಅಂತಾರೆ. ಅದೇ ಪ್ರೀತಿಯಿಂದ ಬಂದು ಇಲ್ಲಿ ಒಂದು ನೋಡ್ತಿದ್ದೆ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಬಡವ್ರ ಮಕ್ಕಳು ಏನು ಬೆಳಿಬೇಕು ಅಂತೀರೋ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಹೆಚ್ಚಾಗಿ ಇವತ್ತು ಇವ್ರು ನೋಡಿ
ನಾವೆಲ್ಲ ಕನ್ನಡದವ್ರೆ. ಇಲ್ಲಿ ಸ್ಟಾಪ್ ಎಲ್ಲ ನಾವು ಇರೋದೆಲ್ಲ ಕನ್ನಡದವ್ರೆ ಸರ್.
ಅಲ್ವಾ, ಕನ್ನಡದವ್ರನ್ನ ಬೆಳೆಸ್ಬೇಕು, ಕನ್ನಡದವ್ರಿಗೆ ಸಪೋರ್ಟ್ ಮಾಡಬೇಕು.
ಕನ್ನಡದವ್ರು ಬೆಳ್ಸ
ವಿಶೇಷವಾಗಿ ಹೇಳ್ಬೇಕಂದ್ರೆ ನೋಡಿ, ಇವರು ನಿಜವಾಗ್ಲೂ ಸಂದೇಶ್ ಅಣ್ಣವ್ರ ಜೊತೆ ನಿಂತ್ಕೊಂಡ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದೆ. ಯಾಕೆಂದರೆ ಕೆಲಸ ಮಾಡೋದು ಎಲ್ಲಿವರೆಗೂ ಇರ್ತದೋ ಓನರ್ಗಳು ಅಲ್ಲಿವರೆಗೂ ದೊಡ್ಡ ಮಟ್ಟಕ್ಕೆ ಬೆಳೀತದೆ. ಅದೇ ನಿಟ್ಟಿನಲ್ಲಿ ಸಂದೇಶ.
ನಮಸ್ತೆ, ನನ್ನ ಹೆಸರು ಉಮೇಶ್ ಅಂತ.
ಹೋಟೆಲ್ ಮಾಲೀಕರಾದ ಉಮೇಶ್ ಪ್ರತಿಕ್ರಿಯೆ ನೀಡಿದರು.
ನಾವು ಶಿವಮೊಗ್ಗದಿಂದ ಬಂದಿರೋದು. ಇಲ್ಲಿ ಹೋಟ್ಲು ಸ್ಥಾಪನೆ ಮಾಡ್ತಾಯಿದ್ದೀನಿ ಮಾರ್ಗೊಂಡಳ್ಳಿ ಮೇನ್ ರೋಡಲ್ಲಿ, ಮಾರ್ಗೊಂಡಳ್ಳಿ ಮೇನ್ ರೋಡಲ್ಲಿ.
ಮೈನ್ ರೋಡ್
ಏನೋ ಕಷ್ಟ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೀವಿ, ಅದು ಬೆಳೆಸ್ತಾ ಇದ್ದೀವಿ ಇವಾಗ
ಅದಕ್ಕೆ ಹಂಗೆ ಬೆಳೆಸ್ಕೊಂಡು ಸ್ವಲ್ಪ ಮುಂದೆ ಮುಂದೆ ಹಂಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಅಂತ.
ಇಂಪ್ರೂವ್ಮೆಂಟ್.